ಕಾಲಜ್ಞಾನದ ಬಗ್ಗೆ ಯಾಕೆ ಇಷ್ಟೊಂದು ತಿಳಿಸ್ತಿದ್ದೀರಾ, ಏನಿದೆ ಇದರಲ್ಲಿ ಅನ್ನೋ ಪ್ರಶ್ನೆ ಮಾಡೋರು ಇದ್ದೀರಾ. ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಇವತ್ತು ನಾನು ಮಾಡ್ತಾ ಇದ್ದೀನಿ. ಎಂಟುನೂರ ಅರವತ್ತು ಕೋಟಿಗೂ ಮೀರಿದ ಜನಸಂಖ್ಯೆ ಭೂಮಿ ಮೇಲೆ ಇದೆ. ಅದರಲ್ಲಿ ಒಂದು ಐವತ್ತರಿಂದ ನೂರು ಕೋಟಿ ಭಗವಂತ ನಮಗ್ ಸಾಕಾಗೋಗಿದೆ ಈ ಜಗತ್ತು ಅನ್ನೋದು, ನಮ್ಮನ್ನ ಕರ್ಕೊಂಡ್ಬಿಡು, ಇಲ್ಲ ನೀನು ಬಂದು ಇದನ್ನ ಸರಿ ಮಾಡೋ ಕೆಲಸ ಮಾಡುವಂತ ಪ್ರಾರ್ಥನೆ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನದ ಬಗ್ಗೆ ಯಾಕೆ ಇಷ್ಟೊಂದು ತಿಳಿಸ್ತಿದ್ದೀರಾ, ಏನಿದೆ ಇದರಲ್ಲಿ ಅನ್ನೋ ಪ್ರಶ್ನೆ ಮಾಡೋರು ಇದ್ದೀರಾ. ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಇವತ್ತು ನಾನು ಮಾಡ್ತಾ ಇದ್ದೀನಿ. ಕಾಲಜ್ಞಾನ ಅಂದ್ರೇನೆ ನಮ್ಮನ್ನ ಎಚ್ಚರಿಸುವಂತ ಒಂದು ಗಂಟೆಗಳು, ನಮ್ಮನ್ನ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗುವಂತ ಒಂದು ವಿಷಯಗಳು. ಇದು ಎರಡು ರೀತಿ ಇದೆ ಅಂತ ಮೊನ್ನೆ ಒಂದು ಪ್ರೋಗ್ರಾಮ್ ಅಲ್ಲಿ ನಾನು ತಿಳಿಸಿದ್ದೆ. ಕಾಲಜ್ಞಾನದಲ್ಲಿ ತಿಳಿಸುವಾಗ್ಲೇ ನಮಗೆ ಮುಂದೆ ಈ ತರ ಅನಾಹುತ ಆಗುತ್ತೆ, ಬದಲಾಯಿಸೋದಕ್ಕೊಂದು ಅವಕಾಶ ಇದೆ, ಬದಲಾಗಿ ಅಂತ ಎಚ್ಚರಿಸೋ ಒಂದು ಗಂಟೆ ಆದ್ರೆ ಮುಂದೆ ಆಗೋ ಅಂತ ಅನಾಹುತಗಳನ್ನ ನಾವು ಬದಲಾಯಿಸೋದಕ್ಕೊಂದು ಅವಕಾಶ ಇರುತ್ತೆ ಅನ್ನೋ ತಿಳ್ಕೊಳ್ಳೋ ಗಂಟೆ ಆಗಿರುತ್ತೆ. ಎಕ್ಸಾಂಪಲ್ ನಾನು ತುಂಬಾ ಸಲ ಕೊಟ್ಟು ಹೇಳಿದ್ದೀನಿ, ಮನುರಾಜನ ಕಥೆನಂತೂ ತುಂಬಾ ಸಲ ಹೇಳಿರ್ತೀನಿ ಜ್ಞಾಪಿಸೋದಕ್ಕೋಸ್ಕರ. ಮನುರಾಜನಿಗೆ ಒಂದು ಸಣ್ಣ ಮೀನ್ ಸಿಕ್ತು. ಆ ಮೀನನ್ನ ತಗೊಂಡೋಗಿ ರಾಜ ಅವನ ಅರಮನೆ ಆ ಒಂದು ಬೌಲಲ್ಲಿ ಹಾಕ್ತಾ, ಮೀನು ದೊಡ್ಡದಾಯ್ತಾ ಹೋಯ್ತು. ತಗೊಬಂದು ದೊಡ್ಡ ಕೆರೆನಲ್ಲಿ ಬಿಟ್ಟ, ಕೆರೆನಲ್ಲೂ ಮಿತಿ ಮೀರಿದ ಮೀನನ್ನ ದೊಡ್ಡ ಸೈಜ್ ಅನ್ನೋದು ಆಗ್ತಾ ಹೋಯ್ತು. ಕೊನೆಗೆ ಆ ಮೀನನ್ನ ತಗೊಬಂದು ಸಮುದ್ರದಲ್ಲಿ ಬಿಟ್ಟೆ. ಅವನ್ಗೆ ಅರ್ಥ ಆಯ್ತು, ಈ ಮೀನಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ. ಆ ಮೀನನ್ನ ಕೇಳ್ದ ಅವನು, ಮನುರಾಜ, ಏಂತಕ್ಕೆ ನೀನ್ ಈ ತರ ಬಿಹೇವ್ ಮಾಡ್ತಾ ಇದೀಯ, ಏನಕ್ಕೆ ನೀನ್ ಈ ರೀತಿ ಆಗ್ತಾ ಇದೀಯ, ಯಾರ್ ನೀನು ಅಂತ ಪ್ರಶ್ನೆ ಮಾಡಿದಾಗ ಆ ಮೀನು ಉತ್ತರ ಕೊಟ್ಟಿದ್ದು, ನಾನು ಈ ರೀತಿ ಪರಮಾತ್ಮ, ಈ ರೀತಿ ಭೂಮಿನಲ್ಲಿ ಒಂದು ಪ್ರವಾಹ ಬರುತ್ತೆ, ಆ ಪ್ರವಾಹದಲ್ಲಿ ಎಷ್ಟೆಷ್ಟೋ ಜನರು ಸತ್ತೋಗ್ತಾರೆ, ಅಂತ ಜನರನ್ನ ಕಾಪಾಡಬೇಕು ಅಂದ್ರೆ ನಿಮ್ಗೆ ಮಾತ್ರ ಆ ತರ ಒಂದು ಶಕ್ತಿ ಇದೆ, ನೀನು ಎಲ್ಲರನ್ನೂ ಒಗ್ಗೂಡ್ಸೋ ಕೆಲಸ ಮಾಡು, ಒಳ್ಳೆಯವರು ಋಷಿಗಳು ಅವ್ರು ಇವ್ರನ್ನ ಕಾಪಾಡೋ ಕೆಲಸ ಮಾಡು, ಅಂತವ್ರನ್ನೆಲ್ಲ ಒಗ್ಗೂಡ್ಸಿ ಒಂದು ದೋಣಿ ಮಾಡು, ಆ ದೋಣಿನಲ್ಲಿ ಎಲ್ಲರನ್ನು ಕೂರಿಸ್ಕೋ, ನಾನು ಅವ್ರನ್ನೆಲ್ಲ ಬಚಾವ್ ಮಾಡೋ ಕೆಲಸ ಮಾಡ್ತೀನಿ ಅಂತ ಪರಮಾತ್ಮ ಮನುರಾಜನಿಗೆ ಹೇಳಿದ್ದ. ಇದು ಪುರಾಣಗಳಲ್ಲಿರುವಂತ ಕತೆ. ನೀವು ಬೇಕಾದ್ರೆ ಯಾವ್ದ್ರಲ್ಲಾದ್ರೂ ಹೋಗಿ ನೋಡಿ. ಮತ್ಸ್ಯ ಪುರಾಣ ಅಂದ್ರೆ ಮೀನಿನ ಅವತಾರದ ವಿಷ್ಣು ಅವತಾರ ಇದೆಯಲ್ಲ, ಅದರಲ್ಲಿ ಈ ಕೆಲಸನ ವಿಷ್ಣು ಮನು ಕಡೆಯಿಂದ ಮಾಡಿಸ್ತಾ ಅನ್ನೋದೇ ಎಲ್ಲಾ ಬುಕ್ಕಲ್ಲೂ ಇರುವಂತದ್ದು. ನೋಹಾಸ್ ಆರ್ಕ್ ಅಂತ ಒಂದು ಇಂಗ್ಲಿಷಲ್ಲೂ ಇದೆ, ಅದರಲ್ಲೂ ಕೂಡ ಇದೇ ಇರೋದು. ಒಬ್ಬ ಆ ಊರಲ್ಲಿರುವಂತ ಒಬ್ಬ ವ್ಯಕ್ತಿಗೆ ಆ ಜ್ಞಾನಾರ್ಜನೆ ಆಗ್ತಾ ಇರುತ್ತೆ, ನೋಡಪ್ಪ ಮುಂದೆ ಈ ತರ ಒಂದು ಅನಾಹುತ ಆಗುತ್ತೆ, ನೀನ್ ಇದಕ್ಕೆಲ್ಲ ಸಿದ್ಧ ಮಾಡ್ಕೊ, ಒಂದು ದೊಡ್ಡ ದೋಣಿ ಮಾಡು, ಆ ದೋಣಿನ ತಗೊಂಡೋಗಿ ಬೆಟ್ಟದ ಮೇಲೇನೆ ಮಾಡು ನೀನು, ಅಲ್ಲಿಗೆ ಜನರನ್ನೆಲ್ಲ ಸೇರ್ಸು, ಅಂದ್ರೆ ಯಾರ್ಯಾರು ಬರಬೇಕು ಅಂತ ಹೋಗ್ತಾರೋ ನಿನ್ ಜೊತೆ ಅಂತವ್ರನ್ನೆಲ್ಲ ಸೇರ್ಸು, ಅವ್ರನ್ನ ಕಾಪಾಡೋ ಕೆಲಸ ನಿಂದು ಅಂತ ಹೇಳಿ ಆ ರಾಜನಿಗೆ ಒಂದು ಅಶರೀರವಾಣಿ ಕೇಳಿಸ್ತಂತೆ. ಅವನೇನ್ ಮಾಡ್ದ, ಈ ವಿಷಯನ ಹಳ್ಳಿಯವ್ರಿಗೆಲ್ಲ ಹೇಳ್ದ. ಹಳ್ಳಿಯವ್ರು ಏನ್ ಅನ್ಕೊಂಡ್ರು, ಇವನೊಬ್ಬ ಯಾರೋ ಹುಚ್ಚ, ಇವನಿಗೇನೋ ಆಗಿದೆ, ಇವನ್ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳಿ ಅವ್ರ ಪಾಡ್ಗೆ ಅವ್ರು ಇದ್ಬಿಟ್ರು. ಇವನ್ ಏನ್ ಮಾಡ್ದ, ದೋಣಿ ಕಟ್ಟೋದಕ್ಕೆ ಶುರು ಮಾಡ್ದ ಒಬ್ನೇ. ಎಂತಕ್ಕೆ ಅಂದ್ರೆ ಅವ್ನು ಕೇಳಿತ್ತು, ಆ ವಿಷಯ ತಿಳಿದಿದ್ರಿಂದ ಅವನೊಬ್ನೇ ದೋಣಿ ಕಟ್ದ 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 ಸುಮಾರು ಒಂದು ಏಳರಿಂದ ಎಂಟು ವರ್ಷಗಳ ಕಾಲ ದೋಣಿ ಕಟ್ಟಿದಾನೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಅವ್ನು ಕಾಯ್ತಾ ಇದ್ದಾನೆ ಎಂಟು ವರ್ಷದ ಕಾಲ ಈ ತರ ಆಗುತ್ತೆ ಆಗುತ್ತೆ ಅಂತ. ಎಂಟು ವರ್ಷಗಳ ಕಾಲ ದೋಣಿ ಕಟ್ಟಾದ್ಮೇಲೆ ಒಂದು ಸಣ್ಣದಾಗಿ ಮಳೆ ಬಂತು. ಜನ ಎಲ್ಲ ಓ ಮಳೆ ಬರ್ತಾ ಇದೆ ಏನೋ ಆಗುತ್ತೇನೋ ಅಂತ ಒಂದು ನಾಲ್ಕು ಜನ ನಂಬಿದ್ರು, ಇನ್ನೊಂದ್ ನಾಲ್ಕು ಜನ ಮಾಮೂಲಿ ಬಿಡ ಮಳೆ ಬಿಡಪ್ಪ ಇದ್ರಲ್ಲಿ ಏನ್ ಆಗೋದಿಲ್ಲ ಅಂತ ಸುಮ್ನಾದ್ರು. ಇವನೇನ್ ಅನ್ಕೊಂಡ, ಓಕೆ ಇದೇ ಮಳೆ ಇರ್ಬೇಕು, ಇದರಿಂದ ಅನಾಹುತ ಆಗುತ್ತೇನೋ, ಬನ್ನಿ ಬನ್ನಿ ಜನರೆಲ್ಲ ಬಂದ್ಬಿಡಿ, ಇದರಿಂದ ಅನಾಹುತ ಆಗುತ್ತೆ ಅಂತ ಕರೆಯೋದಕ್ ಶುರು ಮಾಡ್ದ. ಜನ ಏನ್ ಮಾಡಿದ್ರು, ಒಂದ್ ನಾಲ್ಕು ಜನ ಇವನ್ ಜೊತೆ ಬಂದ್ರು, ಇವನ್ ಫ್ಯಾಮಿಲಿ ಮೆಂಬರ್ಸ್ ಬಂದ್ರು, ಇನ್ನು ಉಳಿದವ್ರು ಯಾರು ಬರೋದಕ್ಕೆ ಹೋಗ್ಲಿಲ್ಲ. ಮಳೆ ಒಂದ್ ಎರಡು ದಿನ ಬಂತು, ಜಾಸ್ತಿ ಏನು ಆಗ್ಲಿಲ್ಲ ಅದರಿಂದ ಇಂಪ್ಯಾಕ್ಟು. ಮತ್ತೆ ಮಳೆ ಹೊರಟೋಯ್ತು. ಜನ ಎಲ್ಲ ಇವನ್ನ ನೋಡಿ ನಗೋದಕ್ಕೆ ಶುರು ಮಾಡ್ಬಿಟ್ರು. ಓ ಇವ್ರು ಹೇಳಿದ ಕತೆ ಎಲ್ಲ ಬುರುಡೆ, ಏನು ಆಗ್ಲೇ ಇಲ್ಲ, ಹುಲಿ ಬಂತು ಹುಲಿ, ತೋಳ ಬಂತು ತೋಳ ಕತೆಗಳಿರುತ್ತಲ್ಲ ಆ ತರ ಈ ಕತೆನೂ ಆಗೋಯ್ತು. ಸುಮ್ಮನೆ ಇವನು ತಲೆ ಕೆಟ್ಟು ಹುಚ್ಚಿನ ತರ ದೋಣಿ ಕಟ್ದ, ದೋಣಿ ಮಾಡ್ದ, ಏನು ಆಗ್ಲೇ ಇಲ್ಲ, ಪ್ರವಾಹ ಬರ್ಲಿಲ್ಲ, ಏನಾಗ್ಲಿಲ್ಲ ಅಂತ ಜನ ನಾರ್ಮಲ್ ಆಗಿರೋಕ್ ಶುರು ಮಾಡ್ಬಿಟ್ರು. ಇವನು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಇವನ್ ಕೆಲಸ ಏನಿದೆ ಅದನ್ನ ಮಾಡ್ತಾ ಹೋದ, ನಿಲ್ಲಿಸ್ಲಿಲ್ಲ. ಕೊನೆಗೆ ಅದಾದ್ಮೇಲೆ ಮತ್ತೆ ಒಂದೆರಡು ವರ್ಷಕ್ಕೆ ಅತಿಯಾದ ಮಳೆ ಬಂತು. ಅಲ್ಲಿದ್ದಂತ ಒಂದು ಡ್ಯಾಮ್ ಒಡೀತು. ಆ ಡ್ಯಾಮ್ ಒಡೆಯೋದಿಕ್ಕೆ ಮುಂಚೆ ಇವನಿಗೆ ಕೇಳಿಸಿದ್ರಿಂದ ಇವನನ್ನ ನಂಬುವಂತ ವ್ಯಕ್ತಿಗಳನ್ನೆಲ್ಲ ದೋಣಿಗೆ ಸೇರ್ಸೋ ಕೆಲಸ ಮಾಡಿದ್ದ, ಪ್ರಾಣಿಗಳನ್ನ ಸಮೇತ ಆ ದೋಣಿಗೆ ಸೇರ್ಸಿದ್ದ. ಡ್ಯಾಮ್ ಒಡೆದು ಊರು ಊರನ್ನೇ ಕೊಚ್ಕೊಂಡೋಯ್ತು. ಆ ಟೈಮ್ಗೆ ಬಚಾವಾಗ್ಬೇಕು ಅಂತ ಇದ್ದವರು, ಎಚ್ಚೆತ್ಕೊಳ್ಬೇಕು ಅಂತ ಇದ್ದವರು, ಯಾವ್ದಕ್ಕೂ ಇರ್ಲಿ ಇವ್ ಮಾತನ್ನ ನಂಬೋಣ ಅನ್ನೋ ಒಂದು ನಾಲ್ಕು ಜನ ಮಾತ್ರ ಆ ದೋಣಿ ಹತ್ರ ಹೋಗಿ ನಿಂತಿದ್ರಂತೆ. ಆ ಸಂದರ್ಭದಲ್ಲಿ, ವಿಪರೀತವಾದ ಸಂದರ್ಭದಲ್ಲಿ ದೋಣಿ ಹತ್ತಿ ಬಚಾವಾದ್ರು. ಅದನ್ನೇ ಹೇಳಿದ್ದು, ಯಾವುದನ್ನು ನಾವು ನಿರ್ಲಕ್ಷ್ಯ ಮಾಡೋದಕ್ಕಾಗೋದಿಲ್ಲ. ಇದರಲ್ಲಿ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕು ಏನಂದ್ರೆ, ಕಾಲಜ್ಞಾನದ ವಿಷಯ ಯಾಕೆ ರೀಸೆಂಟ್ ಆಗಿ ಜನರ ಮೈಂಡಲ್ಲಿ ಬರ್ತಾ ಇದೆ? ಈ ಕಾಲಜ್ಞಾನ ಬರೆದು ಸುಮಾರು ಆರ್ನೂರು ಏಳ್ನೂರು ವರ್ಷ ಆಗಿದೆಯಲ್ಲ, ಈಗಲೇ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ ಕಾಲಜ್ಞಾನದ ಬಗ್ಗೆ? ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ. ಇನ್ನ ಭಕ್ತಿ ಮಾರ್ಗದ ಬಗ್ಗೆ ಯಾಕೆ ಇಷ್ಟೊಂದು ಪ್ರೆಷರ್ ಅನ್ನೋದು ಈಗ ಆಗ್ತಾ ಇದೆ? ಮೊದ್ಲಿಂದ ಇತ್ತು ಭಕ್ತಿ ಮಾರ್ಗ, ಎಲ್ಲ ಫಾಲೋ ಮಾಡ್ತಾ ಇದ್ವಿ, ಪೂಜೆ ಮಾಡ್ತಾ ಇದ್ವಿ. ಆದ್ರೆ ಧ್ಯಾನ, ಈ ಪ್ರಾಣಾಯಾಮ, ಹಠಯೋಗ, ಅದು ಇದು ಏನೇನೋ ಇರುತ್ತಲ್ಲ, ಇಂಥದ್ರ ಬಗ್ಗೆ ಈಗ ಒಂದು ಇಪ್ಪತ್ತು ವರ್ಷದಿಂದ ಜಾಸ್ತಿ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ ಯಾಕೆ ಅನ್ನೋ ಒಂದು ಪ್ರಶ್ನೆ ಬರೋದಿಲ್ವಾ? ನೆಕ್ಸ್ಟ್ ಇನ್ನೂ ಒಂದು ಪ್ರಶ್ನೆ ಹುಟ್ಟುತ್ತೆ ನೋಡಿ, ಎಲ್ಲರೂ ದೇವ್ರನ್ನ ಕೇಳ್ಕೊಳ್ಳಿ, ದೇವ್ರನ್ನ ಕೇಳ್ಕೊಳ್ಳಿ, ಭಗವಂತ ನೀನ್ ಬಾ ನಮ್ಮನ್ನ ಕಾಪಾಡು ಅಂತ ಕೇಳ್ಕೊಳ್ಳಿ ಅಂತ ತುಂಬಾ ಜನ ಸಾಧುಗಳು, ಸಂತರುಗಳು, ಮಹನೀಯರುಗಳು, ಜ್ಞಾನಿಗಳು, ಮಹರ್ಷಿಗಳು ಹೇಳ್ತಾ ಇದ್ದಾರೆ. ಯಾಕೆ ಇದೇ ಸಮಯದಲ್ಲಿ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಾವ್ ಯಾವತ್ತು ಏನ ಕೇಳ್ಕೊಳ್ತೀವಿ, ತುಂಬಾ ಜನರ ಬೇಡಿಕೆ ಮೇಲೆ ಮಾತ್ರ ಆ ಅಧರ್ಮ ಅನ್ನೋದು ನಾಶ ಆಗುತ್ತೆ. ಈಗ ನಮಗ್ ಗೊತ್ತಿರೋ ಹಾಗೆ ಭೂಮಿ ಮೇಲೆ ಒಂದು ಎಷ್ಟೋ ಜನ ಇದ್ದಾರೆ ಬಿಡಿ, ಎಂಟ್ನೂರು ಕೋಟಿ ಎಂಟ್ನೂರ ಇಪ್ಪತ್ತು ಕೋಟಿ ಲೆಕ್ಕಾಚಾರ ಇರಬಹುದು. ಆದ್ರೆ ಮಿತಿ ಮೀರಿದ ಜನಸಂಖ್ಯೆ ಇದೆ, ನಮಗ್ ಲೆಕ್ಕಾಚಾರ ಗೊತ್ತಿಲ್ಲ. ಎಂಟ್ನೂರ ಅರವತ್ತು ಕೋಟಿಗೂ ಮೀರಿದ ಜನಸಂಖ್ಯೆ ಭೂಮಿ ಮೇಲೆ ಇದೆ.
ಅದರಲ್ಲಿ ಒಂದು ಐವತ್ತರಿಂದ ನೂರು ಕೋಟಿ ಭಗವಂತ ನಮಗ್ ಸಾಕಾಗೋಗಿದೆ, ಈ ಜಗತ್ತು ಅನ್ನೋದು ನಮ್ಮನ್ನ ಕರ್ಕೊಂಡ್ಬಿಡು, ಇಲ್ಲ ನೀನು ಬಂದು ಇದನ್ನ ಸರಿ ಮಾಡೋ ಕೆಲಸ ಮಾಡು ಅಂತ ಪ್ರಾರ್ಥನೆ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಬಿಫೋರ್ ಒಂದು ಮಾತು ಹೇಳೋದಾದ್ರೆ, ಕಾಲಜ್ಞಾನ ಒಂದು ಇಪ್ಪತ್ತು ವರ್ಷದಿಂದ ಮುಂಚೆಯಿಂದ ಸ್ವಲ್ಪ ಹೈಲೈಟ್ ಆಗ್ತಾ ಇದೆ. ಇನ್ನು ಫಾರಿನರ್ಸ್ ಲೆಕ್ಕಾಚಾರದಲ್ಲಿ ಹೇಳೋದಾದ್ರೆ ಸಿಂಪ್ಸನ್ ಶೋ ಅಂತ ಒಂದು ಬರ್ತಾ ಇದೆ, ಅದು ನೈನ್ಟೀನ್ ನೈನ್ಟಿ ಸರೌಂಡಿಂಗ್ ಒಂದು ಮೂವತ್ತು ವರ್ಷದ ಮುಂಚೆಯಿಂದ ಈ ಶೋಗಳು ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಕಾಲಜ್ಞಾನ ಇತ್ತು, ಆದ್ರೆ ಯಾರಿಗೂ ಅದ್ರ ಬಗ್ಗೆ ಜ್ಞಾನ ಇರಲಿಲ್ಲ, ಯಾರು ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗ್ತಾ ಇರ್ಲಿಲ್ಲ. ಯಾಕೆ ಇವಾಗಲೇ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, ಎಚ್ಚರಿಸುವ ಸಮಯ ಏನಿದೆ ಅದು ಈಗ. ಎಲ್ಲಾ ಟೈಮಲ್ಲೂ ನಾವು ಪ್ರಿಕಾಷನ್ ತಗೋಬೇಕು, ಎಲ್ಲಾ ಟೈಮಲ್ಲೂ ನಾವು ಸಿದ್ಧ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅವ್ರ ಕಾಲಜ್ಞಾನ ಬರೆದು ಆರ್ನೂರು ವರ್ಷ ಆದ ಮೇಲೆ ಇವಾಗ ನಾವು ಪ್ರಿಪೇರ್ ಆಗಬೇಕು ಅಂದ್ರೆ ಏನೋ ಒಂದು ಅರ್ಥ ಇರುತ್ತಲ್ವಾ. ಶರಣರು ಕಾಲಜ್ಞಾನ ಬರೆದಿದ್ರು, ಅವ್ರು ಬರೆಯುವಾಗ ಒಂದು ಮಾತು ಹೇಳ್ತಾರೆ, ನಾವು ಐಕ್ಯರಾದ ಏಳ್ನೂರ ಎಪ್ಪತ್ತು ವರ್ಷ ಆದ ಮೇಲೆ ಅಂತ. ಯಾಕೆ ಆ ಟೈಮ್ನೇ ಬರೆದ್ರು ಅವರು, ಮೆನ್ಷನ್ ಮಾಡಿದ್ರು? ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವ್ರ ಕಾಲಜ್ಞಾನದಲ್ಲೂ ಬರೆದ್ರು, ಅವರ ಕಾಲಜ್ಞಾನದಿಂದ ಒಂದು ಐನೂರು ವರ್ಷದ ಒಳಗಡೆ ಈ ತರದ್ದಾಗುತ್ತೆ ಅಂತ ಬರೆದ್ರು. ಯಾಕೆ ಈ ಸಮಯ ಆಯ್ತದು? ಅಚ್ಯುತಾನಂದ ದಾಸ್ ಅವರು ಬರೆದಿದ್ದು ಯಾಕೆ ಈ ಸಮಯನೇ ಮ್ಯಾಚ್ ಆಯ್ತು? ಇದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಆದ್ರೆ ಇಲ್ಲೊಂದು ಹುಲಿ ಬಂದು ಹುಲಿ ಕತೆ ಆಗೋಗಿತ್ತು, ಕೆಲವೊಬ್ರು ಹಬ್ಬಿಸ್ಬಿಟ್ಟಿದ್ರು ಪಬ್ಲಿಸಿಟಿಗೋಸ್ಕರನೋ ಇಲ್ಲ ಅವರ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರನೋ ಏನೇನೋ ಹಬ್ಬಿಸ್ಬಿಟ್ಟಿದ್ರು. ಎಕ್ಸಾಂಪಲ್, ನಮ್ಮ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಒಂದು ಅನಾಹುತ ನಡೆಯುತ್ತೆ, ಮಾಯನ್ ಕ್ಯಾಲೆಂಡರ್ ಎಂಡ್ ಆಗೋಯ್ತು, ಆಗ ಪ್ರಪಂಚ ಪೂರ್ತಿ ಪ್ರಳಯ ಆಗೋಗುತ್ತೆ, ಹಬ್ಬಿಸ್ಬಿಟ್ಟಿದ್ರು. ಏನೂ ಆಗ್ಲಿಲ್ವಲ್ಲ, ಜನರಿಗೆ ಹುಲಿ ಬಂತು ಹುಲಿ ಕತೆ ಆಗೋಯ್ತು, ಹುಲಿನೂ ಬರ್ಲಿಲ್ಲ, ಏನೂ ಆಗ್ಲಿಲ್ಲ, ಇದು ಸುಳ್ಳು ಬುರುಡೆ ಅನ್ಕೊಂಬಿಟ್ರು. ಆದ್ರೆ ಅದಾದ ಮೇಲಿದ್ದಿದ್ದೇ ನಿಜವಾದದ್ದು. ನಾನು ಅದಕ್ಕೆ ನಿಮಗೆ ನೋಹಾ ಸಾರ್ಕು ಮತ್ತೆ ಮನುರಾಜನ ಕತೆ ಹೇಳಿದೆ. ಎಲ್ಲರೂ ಈ ವಿಷಯಗಳನ್ನ ನಂಬೋದಿಲ್ಲ, ನೂರರಲ್ಲಿ ನಾಲ್ಕು ಜನ ನಂಬಿದ್ರೆ ಇನ್ನ ಉಳ್ದಂತ ಜನ ಇದು ಬುರುಡೆ ಅನ್ಕೊಂಡಿರ್ತಾರೆ. ಆ ನಾಲ್ಕು ಜನದ ಫ್ಯಾಮಿಲಿಗಳು ಮೆಂಬರ್ಸ್ಗಳು ನಂಬೋದೇನೋ, ಆ ನಾಲ್ಕು ಜನದ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇರ್ತಾರೆ? ಒಂದು ಇಪ್ಪತ್ತು ಜನ, ಹದಿನೈದರಿಂದ ಇಪ್ಪತ್ತು ಜನ ಇಟ್ಕೊಳ್ಳಿ, ಅಷ್ಟು ಜನ ಮಾತ್ರ ನಂಬೋದು. ಇದನ್ನೇ ಕಾಲಜ್ಞಾನಿಗಳು ಹೇಳಿದ್ದು. ಭೂಮಿ ಮೇಲೆ ಒಂಬೈನೂರು ಕೋಟಿ ಜನಸಂಖ್ಯೆ ಹೋದ್ರು ಉಳ್ಕೊಳ್ಳೋದೆಷ್ಟು? ನೂರರಿಂದ ನೂರ ಇಪ್ಪತ್ತು ಕೋಟಿ. ಅಂದ್ರೆ ಒಂದು ಹದಿನೈದು ಪರ್ಸೆಂಟ್ ಮಾತ್ರ ಜನ ನಂಬ್ತಾರೆ, ಏನು ಉಳಿದವ್ರು ಯಾರು ನಂಬೋದಿಲ್ಲ ಈ ವಿಷಯಗಳನ್ನ ಅಂತಾನೆ ಹೇಳಿದ್ದು. ಅದು ಈಗ ಕಣ್ಣು ಮುಂದೆ ನಡೀತಾ ಇದೆ, ನಾವು ನೋಡ್ತಾ ಇದೀವಿ. ಈಗಲೂ ಅಷ್ಟೇ, ನಂಬೋರ್ ನಂಬೋದು, ಬಿಡೋರ್ ಬಿಡ್ಬೋದು. ಇವತ್ತು ನಾನು ನಂಬಿ ಅಂತಾನೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಈಗ ರೀಸೆಂಟ್ ಆಗಿ ಒಂದು ಹದಿನೈದು ವರ್ಷದಿಂದ ಬೇಡ, ಒಂದು ಹತ್ತು ವರ್ಷದಿಂದ ಕಾಲಜ್ಞಾನದ ಬಗ್ಗೆ ಎಷ್ಟು ವಿಷಯಗಳು ಡಿಸ್ಕಷನ್ ಆಗಿದೆ. ಅದನ್ನೂ ಬಿಟ್ಟು ಮಾತಾಡೋದು ಅಂದ್ರೆ ಈಗ ಒಂದು ಮೂರು ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಆಚೆಗೆ ಕಾಲಜ್ಞಾನ ಅಂದ್ರೆ ಈ ವಿಷಯಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇರೋರು ಎಷ್ಟು ಜನ ಇದೀವಿ, ಇದ್ರಗಳ ಬಗ್ಗೆ ತಿಳ್ಕೊಳ್ತಾ ಇರೋರು ಎಷ್ಟು ಜನ ಇದೀವಿ ಹೇಳಿ. ಯಾಕೆ ಇದ್ರ ಬಗ್ಗೆ ಈಗಲೇ ಅಧ್ಯಯನ ಮಾಡ್ತೀವಿ ಅಂದ್ರೆ ಆ ಸಮಯ ಈಗ ಬಂದಿದೆ. ಪ್ಲಸ್ ಎಲ್ಲರೂ ಕೂಡ ಆ, ಧ್ಯಾನ ಮಾರ್ಗಕ್ಕೆ ಹೋಗಿ ಸ್ಪಿರಿಚುಯಾಲಿಟಿ ವೇ ಫಾಲೋ ಮಾಡಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ನಾವು ಕರೆಯೋದು ಅಲ್ಲಿ ತನಕ ಮುಟ್ಬೇಕು.
ಮುಟ್ಟಿದ ದಿನ ಅವನು ಭೂಮಿ ಮೇಲೆ ಬರ್ತಾನೆ. ಭೂಮಿ ಮೇಲೆ ಬಂದಿದ್ರು ಜನರ ಜೊತೆ ಬೇಯಬೇಕು ಅಂದ್ರೆ ಆ ಸಮಯ ಅನ್ನೋದು ಬರ್ಬೇಕು. ಏಕೆ ಅಂದ್ರೆ ಕೃಷ್ಣ ಆಗ್ಬೋದು, ರಾಮ ಆಗ್ಬೋದು, ಅವರು ಹುಟ್ಟಿ ಎಷ್ಟೋ ವರ್ಷಗಳ ಆದ ಮೇಲೆ ಯಾವಾಗ ಜನ ಕೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರು, ಅಧರ್ಮ ಅನ್ನೋದು ಯಾವಾಗ ಜಾಸ್ತಿ ಆಯ್ತಾ ಹೋಯ್ತು, ಆಗ ಅವರ ಅವತಾರನ ತೋರ್ಸಿದ್ರು ಭಗವಂತ ಅಂತಾನೆ ಪುರಾಣಗಳು ಹೇಳೋದು. ಅದೇ ರೀತಿ ಈಗಲೂ ನಡೆಯೋದು. ನಾವು ಈ ಸ್ಪಿರಿಚುವಲ್ ಪಾತ್ ಅಂದ್ರೆ ಕರೆಕ್ಟ್ ಆಗಿರೋ ಪಾತನ್ನ ಫಾಲೋ ಮಾಡ್ಬೇಕು. ಅದ್ರಲ್ಲಿ ಯಾವ್ದಾವ್ದೋ ಪಾತನ್ನ ಫಾಲೋ ಮಾಡೋದಲ್ಲ, ಆ ಸ್ಪಿರಿಚುವಲಿ ಕರೆಕ್ಟ್ ಆಗಿರುವಂತ ಪಾತನ್ನ ಫಾಲೋ ಮಾಡಿದ್ರೆ, ನಮ್ಮ ಕೂಗು ಅಲ್ಲಿಗೆ ಮುಟ್ಟಿದ್ರೆ ಅಲ್ಲಿರುವಂತವನು ಬರ್ತಾನೆ, ಇಲ್ಲಿರುವಂತ ಅಧರ್ಮನ ನಾಶ ಮಾಡ್ತಾನೆ ಅಂತ ನಮ್ಮ ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಸತ್ಯ ಆಗೋ ಕಾಲ ಇದು. ಕಾಲಜ್ಞಾನಕ್ಕೆ ಸತ್ಯ ಆಗೋ ಕಾಲ ಇದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಈಗಲೂ ಇದೆಲ್ಲ ಬೂಡೆ ಅನ್ನೋರು ಇದ್ದೀರಾ, ನಂಬೇಡಿ, ನಾನು ನಂಬಿ ಅಂತ ಹೇಳೋದಿಲ್ಲ. ಯಾರು ನಂಬಬೇಕೋ ಅವ್ರು ನಂಬ್ತಾರೆ, ಯಾರು ಉದ್ಧಾರ ಆಗ್ಬೇಕು ಅನ್ನೋರು ಇರ್ತಾರೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ ಎಲ್ಲರೂ ಈ ವಿಷಯಗಳ ಬಗ್ಗೆ. ಯಾಕೆ ಅಂದ್ರೆ ಎಲ್ಲಾರೂ ಬದುಕ್ಬಿಟ್ರೆ, ಎಲ್ಲಾರೂ ಇದ್ಬಿಟ್ರೆ ಮತ್ತೆ ಪ್ರಪಂಚದಲ್ಲಿ ಮತ್ತೆ ಇದೇ ಪ್ರಾಬ್ಲಮ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಎಷ್ಟು ಜನ ಉಳಿಬೇಕು ಅಂತ ನಿರ್ಧಾರ ಆಗಿರುತ್ತೋ ಅಷ್ಟೇ ಜನ ಉಳಿಬೇಕು. ಇದ್ರ ಬಗ್ಗೆ ನಾನು ರೀಸೆಂಟ್ ಆಗಿ ಇನ್ನೊಂದು ಪ್ರೋಗ್ರಾಮು ಮಾಡಿದ್ದೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳಕ್ಕೆ ಹೊಸದೊಂದು ಪೀಳಿಗೆ ಸೃಷ್ಟಿ ಆಗುತ್ತೆ ಅಂತ. ಇದು ನಾನು ಹೇಳಿರ್ಲಿಲ್ಲ, ಸೈಂಟಿಸ್ಟ್ಗಳು ಹೇಳಿದ್ದು. ಅಂಥದ್ರ ಬಗ್ಗೆ ಈಗ ಎಷ್ಟೆಷ್ಟೋ ವಿಷಯಗಳು ಹೊರಗಡೆ ಬರ್ತಾ ಇದೆ. ಜನ ತಮ್ಮಲ್ಲಿರುವಂಥ ಶಕ್ತಿನ, ತಮ್ಮಲ್ಲಿರುವಂಥ ಆಲೋಚನೆಗಳನ್ನ, ಜ್ಞಾನನ, ಎನರ್ಜಿನ ಆಚೆ ತೆಗೆಯೋದಕ್ಕೆ ಶುರು ಮಾಡಿದ್ದಾರೆ. ಧ್ಯಾನ ರೂಪದಿಂದ, ಇಲ್ಲ ಜ್ಞಾನ ರೂಪದಿಂದ, ಇಲ್ಲ ಸಾಧನೆ ರೂಪದಿಂದ ಅವರಲ್ಲಿರುವಂಥ ಎನರ್ಜಿನ ಆಚೆ ತೆಗೆಯೋದಕ್ಕೆ ಶುರು ಮಾಡಿದ್ದಾರೆ. ಇದು ಜೊತೆಗೆ ಪ್ರಕೃತಿನಲ್ಲಿರುವಂತ ಒಂದು ಬದಲಾವಣೆ, ಸೂರ್ಯನಲ್ಲಿ ಆಗ್ತಾ ಇರುವಂತ ಬದಲಾವಣೆಯಿಂದ ಪ್ರಕೃತಿನಲ್ಲಿ ಡಿ ಎನ್ ಎ ಮಾಡಿಫೈ ಆಗುತ್ತೆ ಅಂತ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಇದೆಲ್ಲದ್ರಿಂದ ಕೂಡ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟು ಈ ಸಮಯದಲ್ಲಿ ಭೂಮಿ ಮೇಲಿರುವಂತ ಎಷ್ಟೋ ಜನಕ್ಕೆ ಅಂತ ಒಂದು ಶಕ್ತಿ ಬರುತ್ತೆ, ಜನರನ್ನ ಕಾಪಾಡುವಂತ ಶಕ್ತಿ ಬರುತ್ತೆ. ಅಮರ ಗುರುಗಳು ಹೇಳಿದ್ರು, ಇನ್ನ ಬೇರೆಯವರು ಹೇಳಿದ್ರು, ಒಂದು ಲಕ್ಷ ನಲವತ್ತ ನಾಲ್ಕು ಸಾವಿರ ಜನ ಫ್ಯೂಚರ್ ಅಲ್ಲಿ ಕಲ್ಕಿ ಅನುಯಾಯಿಗಳು ಉಟ್ಕೊಳ್ತಾರೆ. ಆ ಅನುಯಾಯಿಗಳು ಜನರನ್ನ ಕಾಪಾಡೋ ಕೆಲಸ, ಅಧರ್ಮನ ನಾಶ ಮಾಡೋ ಕೆಲಸ ಮಾಡ್ತಾರೆ ಅಂತ. ಅವ್ರು ಯಾರು, ಎಲ್ಲಿದ್ದಾರೆ ಅಂತ ಯೋಚನೆ ಮಾಡ್ತೀವಲ್ಲ, ಆ ಜನರು ಪ್ರಿಪೇರ್ ಆಗೋ ಟೈಮ್ ಈಗ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಏನಿದೆ, ಅವರಿಗೆ ಅವರ ಶಕ್ತಿ ಅನುಭವ ಆಗುತ್ತೆ. ಅವರೆಲ್ಲ ಒಗ್ಗೂಡ್ತಾ ಹೋಗ್ತಾರೆ ಅಂತಾನೆ ನಾನು ಯಾರಾದ್ರೂ ಡಿಸ್ಕಸ್ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ನಲ್ಲ, ಅವರು ಈ ರೀತಿ ಸ್ಪಿರಿಚುವಲ್ ಪಾತ್ ಅಲ್ಲಿ ಒಗ್ಗೂಡ್ತಾರೆ, ಧ್ಯಾನ ಮಾರ್ಗದಲ್ಲಿ ಒಗ್ಗೂಡ್ತಾರೆ, ಜ್ಞಾನ ಮಾರ್ಗದಲ್ಲಿ, ಸಾಧನೆ ಮಾರ್ಗದಲ್ಲಿ, ಎಲ್ಲಾ ಮಾರ್ಗದಲ್ಲೂ ಎಲ್ಲರೂ ಒಗ್ಗೂಡಿ ಒಂದು ಕೆಲಸ ಮಾಡೋ ಪ್ಲಾನ್ ಮಾಡ್ತಾರೆ. ಅವರೇ ಈ ಒಂದು ಲಕ್ಷ ನಲವತ್ನಾಲ್ಕು ಸಾವಿರ ಜನ ಏನಿದ್ದಾರೆ, ಅವ್ರಿಗೆ ಸಿಗ್ಬೇಕಾದಂತ ಎನರ್ಜಿ ಪ್ರಕೃತಿಯಿಂದ ಸಿಗುತ್ತೆ, ಜ್ಞಾನದಿಂದ ಸಿಗುತ್ತೆ. ಆ ಎನರ್ಜಿ ಸಿಗುವಂತ ಸಮಯ ಇದಾಗಿರೋದ್ರಿಂದಾನೇ ಎಲ್ಲರೂ ನಾವೀಗ ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದಕ್ಕೆ ಶುರು ಮಾಡಿದೀವಿ. ಯಾವುದೋ ಒಂದ್ರ ಬಗ್ಗೆ ಜಾಸ್ತಿ ಮಾತಾಡ್ತೀವಿ ಅಂದ್ರೆ ಆ ವಿಷಯ ಮುಂದೆ ನಡೆಯಬಹುದು ಅನ್ನೋ ಒಂದು ಕಾರಣದಿಂದನೇ ನಾವು ಮಾತಾಡ್ತೀವಿ. ಇಲ್ಲಾಂದ್ರೆ ನಾವು ಮಾತಾಡೋದಕ್ಕೆ ಹೋಗೋದಿಲ್ಲ ಬಿಡಿ. ಮೊದಲು ಮೊಬೈಲ್ ಬಂತು ಬಂತು ಬಂತು, ರೋಬೋಟ್ಗಳು ಬಂತು ಬಂತು ಮಾತಾಡ್ತಾ ಇರ್ತೀವಿ. ಆ ರೋಬೋಟ್ ಅಡ್ವಾನ್ಸ್ ಆಗ್ತದೆ ಮಾತಾಡ್ತಾ ಇರ್ತೀವಿ. ಈಗ ಅಡ್ವಾನ್ಸ್ ಆಗಿರೋದು ನೋಡ್ತಾ ಇದೀವಲ್ಲ. ಈಗ ಅನಾಹುತ ನಡೆಯುತ್ತೆ ನಡೆಯುತ್ತೆ ಅಂತ ಮಾತಾಡ್ತಾ ಇದೀವಿ ಅಂದ್ರೆ ಅನಾಹುತಗಳು ನಡೀತಾ ಇದ್ದಾವೆ, ಅದ್ರ ಮಧ್ಯೆ ಬದುಕ್ತಾ ಇದ್ದೀವಿ. ಇದನ್ನ ಮಿತಿ ಮೀರಿದ ಲೆವೆಲ್ಗೆ ಹೋಗುವಂತ ಸಮಯ ಬರುತ್ತೆ. ಅದನ್ನ ಎದುರಿಸೋದಕ್ಕೆ ಸಿದ್ಧರಾಗಿ ಅಂತ ಮಾತ್ರ ಪ್ರಕೃತಿ ಎಚ್ಚರಿಸೋದಕ್ಕೆ, ಇವ್ರನ್ನೆಲ್ಲ ಒಗ್ಗೂಡ್ಸೋದಕ್ಕೆ ಈ ಸಮಯ ಜನರನ್ನ ಜ್ಞಾಪಿಸ್ತಾ ಇದೆ, ಎಚ್ಚರಿಸ್ತಾ ಇದೆ. ಒಟ್ನಲ್ಲಿ ಇದನ್ನ ನಂಬೋರು ನಂಬಿ, ಒಗ್ಗೂಡೋರು ಒಗ್ಗೂಡಿ, ಮನುರಾಜನ್ ತರ ಬುದ್ಧಿವಂತರ ಆಗೋರು ಆಗಿ, ಮನುರಾಜನ ಮಾತನ್ನ ಕೇಳದವರು ಬುದ್ಧಿವಂತರಾದ್ರೂ ಉಳ್ಕೊಂಡ್ರು, ಇಲ್ಲದೆ ಇದ್ದವರು ದಡ್ರಾದ್ರೂ ಪ್ರಾಣ ಕಳ್ಕೊಂಡ್ರು. ಏನು ಮಾಡೋದಕ್ಕಾಗೋದಿಲ್ಲ, ಅವ್ರವರ ಕರ್ಮಾನುಸಾರ ಪ್ರಾಣ ಹೋಗುತ್ತೆ ಅಂತಾರಲ್ಲ, ಆ ರೀತಿ ಹೋಗ್ಬೋದೇನೋ. ಒಟ್ನಲ್ಲಿ ಈ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಡಿಸಿಷನ್ ಮಾಡೋ ಲೆವೆಲ್ಗೆ ನೀವು ಇದ್ದೇ ಇರ್ತೀರಾ. ಅಂಥವ್ರು ನೀವು ಯಾವ ದಾರಿಗೆ ಹೋಗ್ಬೇಕು, ಯಾವ್ದನ್ನ ಫಾಲೋ ಮಾಡಬೇಕು ಅಂತ ಒಂದ್ಸಲ ಯೋಚನೆ ಮಾಡಿ. ಇದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ಲಾಸ್ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ತಿಳಿಸಿರೋ ವಿಷಯ ಆದಷ್ಟು ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಸಾಧನೆ ಮಾರ್ಗ ಇವನ್ನ ಫಾಲೋ ಮಾಡಿ. ಇದ್ರಲ್ಲಿ ನೀವು ದುಡ್ಡು ಕಳ್ಕೊಳ್ಳೋದಿಲ್ಲ, ಪ್ರಾಣ ಕಳ್ಕೊಳ್ಳೋದಿಲ್ಲ, ಆಸ್ತಿ ಕಳ್ಕೊಳ್ಳೋದಿಲ್ಲ. ದಿನದಲ್ಲಿ ಒಂದು ಅರ್ಧ ಗಂಟೆ ಟೈಮ್ ಮಾತ್ರ ಸ್ಪೆಂಡ್ ಮಾಡ್ತೀರಾ, ಅದನ್ನ ಬಿಟ್ರೆ ಏನೂ ಕಳ್ಕೊಳ್ಳೋದಿಲ್ಲ. ದುಡ್ಡು ಕೊಟ್ಟು ಇದು ಮಾಡಿ ಅದು ಮಾಡಿ ಅಂತ ನಾನು ಹೇಳ್ತಾನೆ ಇಲ್ಲ ನಿಮಗೆ. ಸಾಧ್ಯ ಆದ್ರೆ ಪ್ರಾಕ್ಟೀಸ್ ಮಾಡಿ, ಆಗದೆ ಇರೋರು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಟೈಮ್ ಪಾಸ್ ಪ್ರೋಗ್ರಾಮ್ಗಳಿದೆ, ಅದನ್ನ ನೋಡ್ಕೊಂಡು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಇರಿ. ಆದ್ರೆ ತಿಳಿಸೋ ಕೆಲಸ ನನಗೆ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ತಿಳಿಸೋ ಕೆಲಸ ತಿಳಿಸ್ತಾನೆ ಇರ್ತೀನಿ, ಎಚ್ಚರಿಸ್ತಾನೆ ಇರ್ತೀನಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೋಬಹುದು, ಬಿಡೋರು ಬಿಡ್ಬೋದು. ಒಬ್ಬೊಬ್ರಿಗೊಂದೊಂದು ಕೆಲಸ ಪ್ರಕೃತಿಯಿಂದ ಕೊಡುತ್ತೋ ಇಲ್ಲ ಯಾರೋ ಒಬ್ರು ಮೇಲ್ಗಡೆ ಇರೋರು ಕೊಡ್ತಾ ಇರ್ತಾನೋ ಅಂತ ಕೆಲಸ ನನಗೆ ಸಿಕ್ಕಿದೆ. ಈಗ ಜನರನ್ನ ಎಚ್ಚರಿಸುವಂಥದ್ದು, ಎಚ್ಚರಿಸುವ ಕೆಲಸ ನಾನು ಈ ರೀತಿನಾದ್ರೂ ಸರಿ ಬೇರೆ ರೀತಿನಾದ್ರೂ ಸರಿ ಮಾಡ್ತಾನೆ ಇರ್ತೀನಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ, ಬಿಡೋರು ಬಿಡಿ. ಇನ್ನ ಬೇರೆ ಬೇರೆ ವಿಷಯಗಳನ್ನ ನಿಮಗೆ ತಿಳಿಸ್ತಾನೆ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.